ನಮಸ್ಕಾರ ಸ್ನೇಹಿತರೆ, ಇಂದು ಮುಲ್ಲನ್ಪುರ್ ಅಂಗಳದಲ್ಲಿ ನಡೆದ ಫಿನಾಲೆ ಫೈಟ್ನಲ್ಲಿ ಕಾದಾಡಲು ಮೈದಾನಕ್ಕೆ ಇಳಿದಿದ್ದು rcb ಮತ್ತು ಪಂಜಾಬ್. ಟಾಸ್ ಗೆದ್ದಂತಹ rcb Punjab ಹುಡುಗರನ್ನ ಬ್ಯಾಟಿಂಗ್ಗೆ ಆಹ್ವಾನಿಸಿತ್ತು. ಎಂದಿನಂತೆ ಪವರ್ ಪ್ಲೇನ ಜವಾಬ್ದಾರಿ ವಹಿಸಿಕೊಂಡ ಭುವಿ, ದಯಾಳ್ ಮತ್ತು ಹೆಜಲ್ವುಡ್ ಪಂಜಾಬ್ ತಂಡಕ್ಕೆ ಆರಂಭದಲ್ಲೇ ಶಾಕ್ ಕೊಟ್ಟರು. ಹಿಂದಿನ ಪಂದ್ಯದಲ್ಲಿ ಬಿಟ್ಟಂತಹ ಆ ಎನರ್ಜಿಯನ್ನು ಈ ಪಂದ್ಯದಲ್ಲೂ ತೋರಿಸಿದರು. RCBಯ ಬಿರುಗಾಳಿ ಬೌಲಿಂಗ್ ಮುಂದೆ ನಿಲ್ಲಲು ಪಂಜಾಬ್ ಬ್ಯಾಟರ್ಗಳು ತಡಕಾಡುತ್ತಿದ್ದರು. ಪವರ್ ಪ್ಲೇನಲ್ಲೇ ಬಹುಮುಖ್ಯ 4 ವಿಕೆಟನ್ನು ಕೇವಲ 38 ರನ್ಗಳಿಗೆ rcb ಬೌಲರ್ಗಳು ಕಿತ್ತಿದ್ರು. ಮಧ್ಯಮ ಓವರ್ನಲ್ಲಿ ಇವರ ಜೊತೆಯಾದಂತಹ ಸುಯಾಶ್ ಶರ್ಮಾ ಪಂಜಾಬ್ ಬ್ಯಾಟರ್ಗಳ ವಿಕೆಟ್ ಪರೇಡ್ಗೆ ಕಾರಣವಾದರು. ಅಂತಿಮವಾಗಿ ತಡಕಾಡುತ್ತಾ ಶ್ರೇಯಸ್ ಬಾಯ್ಸ್ ಕೇವಲ 101 ರನ್ಗಳಿಗೆ rcb ಸಿಂಹಗಳ ಮುಂದೆ ಶರಣಾದರು. ಬಂದವರೆಲ್ಲ ಬಂದಂತೆಯೇ ಪೆವಿಲಿಯನ್ ಕಡೆ ಹೋಗುತ್ತಿದ್ದರು. ಹೆಜಲ್ವುಡ್ ಮತ್ತು ಸುಯಾಶ್ ತಲಾ 3 ವಿಕೆಟ್ ಕಿತ್ತರೆ, ಯಶ್ ದಯಾಳ್ 2, ಭುವಿ ಮತ್ತು ಶೆಫರ್ಡ್ 1 ವಿಕೆಟ್ ಕಿತ್ತಿ RCBಯ ಫೈನಲ್ ಗುರಿಗೆ ಅರ್ಧ ಕೆಲಸವನ್ನ ಮಾಡಿ ಮುಗಿಸಿಬಿಟ್ರು. ಈ ಸಾಧಾರಣ ಗುರಿಯನ್ನ ಚೇಸ್ ಮಾಡಲು ಬಂದ RCBಗೆ ಉತ್ತಮ ಆರಂಭ ದೊರಕಲಿಲ್ಲ. ಆದರೆ ಪಂಜಾಬ್ ಬೌಲರ್ಗಳನ್ನು ಬೆಂಡೆತ್ತಿದ್ದು ಮಾತ್ರ ಫಿಲ್ ಸಾಲ್ಟ್. 27 ಬಾಲ್ಗಳಲ್ಲಿ 56 ರನ್ ಸಿಡಿಸಿದ ಈತನ ಮುಂದೆ ಶ್ರೇಯಸ್ ಪಡೆ ಬೌಲಿಂಗ್ ಮಾಡಲು ತಡಕಾಡ್ತು. ಅಂತಿಮವಾಗಿ rcb ಈ ಸುಲಭ ಮೊತ್ತವನ್ನು ಕೇವಲ 10 ಓವರ್ಗಳಲ್ಲೇ ಚೇಸ್ ಮಾಡಿ ಮೊದಲ ತಂಡವಾಗಿ 2025ರ ಐಪಿಎಲ್ ಫಿನಾಲೆಗೆ ಎಂಟ್ರಿ ಕೊಡ್ತು. ಮೈದಾನದಲ್ಲಿ rcb ಅಭಿಮಾನಿಗಳ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. RCBಯ ಅಬ್ಬರದ ಪ್ರದರ್ಶನ ನೋಡಿ ಪಂಜಾಬ್ ಪಾಳೆಯ ಮೂಕ ವಿಸ್ಮಿತವಾಗಿತ್ತು. ಬರೋಬ್ಬರಿ 9 ವರ್ಷಗಳ ಬಳಿಕ rcb final ತಲುಪಿ ಮೊದಲ ಟ್ರೋಫಿ ಗೆಲ್ಲುವ ತವಕದಲ್ಲಿದೆ. ಹಾಗಾದರೆ ಈ ಬಾರಿಯ IPLನ ಚಾಂಪಿಯನ್ ಪಟ್ಟವನ್ನು rcb ಅಲಂಕರಿಸುತ್ತಾ? ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.